ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ಗಿಡ ಮರ ಬಳ್ಳಿ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೋಬೇಕು ನಾವು. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ರಾಸಾಯನಿಕ ಅಂತ ಹೋಗಿ ಆ ರಾಸಾಯನಿಕ ಮೊರೆ ಹೋಗಿ ನಾವು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ ನೋಡಿ, ಇದರ ಬೀಜ ದತ್ತೂರಿ ಅಂತಾರೆ ಇದನ್ನು. ಕೆಲವರು ಹುಚ್ಚು ಮೈಸೂರು ಗಿಡ ಅಂತ ಆಯಾ ಲೋಕಲಲ್ಲಿ ಏನೇನು ಕರೀತಾರೆ ಇದು ಇದರ ಬೀಜ ಇದು. ನೋಡಿ ಸ್ನೇಹಿತರೆ, ಇದ್ರ ಹೂವು ಈ ಥರ ಯೆಲ್ಲೋ ಕಲರ್ ಇರ್ತದೆ, ಹೂವು ಯೆಲ್ಲೋ ಕಲರು. ಇದು ಸ್ವಲ್ಪ ಮುರಿದಾಗ ಯೆಲ್ಲೋ ಕಲರ್ ಹೂವು ಹಾಲು ಬರ್ತದೆ, ಅದು ಗಾಯಗಳಿಗೆ ಹಚ್ಕೊತಾರೆ. ಇದು ಪೇಯ್ನ್ ಕಿಲ್ಲರು ಮತ್ತು ಆಂಟಿ ಆಕ್ಸಿಡೆಂಟ್, that means ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಇಂತಹ ಶಕ್ತಿಯುಳ್ಳ ಈ ಗಿಡ ಮರಗಳಿಂದ ಇದೇನಪ್ಪ ಅಂದರೆ ಈ ಗಜ್ಜಿ, ತಾಮ್ರ, ಈ ನವೆ ಬರುವಂತಹ ಗಾಯಗಳು ಇತ್ಯಾದಿಗಳಿಗೆ ಇದು ದಿವ್ಯ ಔಷಧಿ. ಈ ಎಲೆ, ಈ ಒಂದು ಬೀಜವನ್ನು ಒಂದು 200-300 ಗ್ರಾಮನ್ನು ಕಲೆಕ್ಟ್ ಮಾಡಿಕೊಂಡು ಅದು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸಿ ಕಾಯಿಸಿ ಆ ಬೀಜವೆಲ್ಲ ಮೆಲ್ಟ್ ಆದಮೇಲೆ, ಅಂದರೆ ಫುಲ್ಲು ಸೀದೋದ್ಮೇಲೆ ಅದನ್ನು ಶೋಧಿಸ್ಕೊಂಡು ಆ ಎಣ್ಣೆಯನ್ನು ಈ ಗಾಯಗಳು, ವಾಸಿಯಾಗದಂತಹ ಗಾಯಗಳಿಗೆ ಅಪ್ಲೈ ಮಾಡ್ತಾ ಬಂದರೆ ಅದೇನಾಗುತ್ತೆ, ಆ ಗಾಯಗಳು ವಾಸಿ ಆಗ್ತವೆ ಸ್ನೇಹಿತರೆ. ಈ ಗಾಯಗಳು ವಾಸಿ ಆಗ್ತವೆ. ಇನ್ನೊಂದು ಏನಪ್ಪ ಅಂದರೆ, ಈ ಕೆಲವರು ಈ ಬೀಜಗಳನ್ನು ಕಲ್ತಿ ಮಿಕ್ಸಿ ಮಾಡ್ತಾರೆ. ಅಂದರೆ ಮಿಕ್ಸ್ ಯಾವುದೋ ಸಾಸಿವೆ ಇಲ್ಲ ಅನ್ನೋದು ಮಿಕ್ಸ್ ಮಾಡಿಬಿಡ್ತಾರೆ, ಬಿಟ್ಟಿಯಾಗಿ ಸಿಕ್ಕುವುದು ಅಂತ. ಆದರೆ ಅವ್ರು ಮಾಡುವುದು ಹಣಕ್ಕೋಸ್ಕರ. ಆದರೆ ಈ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಒಂದು ಒಂದು ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಅದೇ ಜಾಸ್ತಿ ಸೇವನೆ ಮಾಡಬಾರ್ದು, ಟೂ ಮಚ್ ಇಷ್ಟು ಬೇಡ ಅಂತ. ಇನ್ನು ಸ್ವಲ್ಪ ಸ್ವಲ್ಪ ಸೇವನೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಈ ದಿವ್ಯ ಔಷಧಿ ಇರುವಂತಹ ಈ ಒಂದು ದತ್ತೂರಿ ಗಿಡದಲ್ಲಿ ನಮಗೆ ನಾನಾ ರೀತಿಯ ಒಳ್ಳೆಯದಾಗುತ್ತೆ, ನಾನಾ ರೀತಿ ಒಳ್ಳೆಯದಾಗುತ್ತೆ. ಇದರಲ್ಲಿ ಗಾಯಗಳು, ಈ ಕೆಲವರಿಗೆ ಗಾಯಗಳು ತಲೆಯಲ್ಲಿ ಗಾಯಗಳು ಜಾಸ್ತಿ ಬರ್ತವೆ, ಅಂಥವ್ರು ಅಪ್ಲೈ ಮಾಡ್ಬೋದು. ಮತ್ತು ಇದನ್ನು ಸುಟ್ಟುಬಿಟ್ಟು ಆ ಭಸ್ಮವನ್ನು ನಾವು ಸೇವನೆ ಮಾಡೋಕ್ಕೆ ಕೊಡ್ತೀವಿ ಕೆಲವೊಂದು ಕಾಯಿಲೆಗಳಿಗೆ. ಒಂದಲ್ಲೆರಡರ ಪ್ರಕೃತಿಯಲ್ಲಿ ಎಲ್ಲ ಗಿಡ ಮರನೂ ನಮಗೆ ಬೇಕಾದಂತಹ ಪ್ರಕೃತಿ ನಿಯಮ, ಪ್ರಕೃತಿ ಕೊಟ್ಟಿರ್ತಕ್ಕಂಥ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ಮೊರೋಗಿ ರಾಸಾಯನಿಕ ರಾಸಾಯನಿಕ ಅಂದ್ಬಿಟ್ಟು ನಮ್ಮಲ್ಲಿರುವಂತಹ ಆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊತಾ ಇದ್ದೀವಿ. ಸ್ನೇಹಿತರೆ, ಪ್ರತಿಯೊಬ್ಬರೂ ಈ ಪ್ರಕೃತಿ ಮೊರೆ ಹೋಗಬೇಕು. ನಮಗೆ ಸಿಕ್ಕಲಿಲ್ಲ, ಅಟ್ಲೀಸ್ಟ್ ನಮ್ಮ ಸ್ನೇಹಿತರಿಂದ ನಾವು ಯಾವುದೋ ಮುಖಾಂತರ ತರಿಸ್ಬಿಟ್ಟು ಅದನ್ನು ಉಪಯೋಗಿಸ್ಕೋಬೇಕು. ಈ ಒಂದು ಗಿಡದ ಬಗ್ಗೆ ಮತ್ತೊಂದು ಸರ್ತಿ ಎಪಿಸೋಡಲ್ಲಿ ಮಾಡ್ತೀವಿ. ಆಗ ಅದು ಇನ್ನೂ ಬೇರೆ ಬೇರೆ ಏನಕ್ಕೆ ಉಪಯೋಗಿಸ್ಬೋದು ಅಂತ. ಸ್ನೇಹಿತರೆ ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಇದು ಮಾಡಿ. ನಮಸ್ಕಾರ ಸ್ನೇಹಿತರೆ.